ನಮಸ್ತೆ ಎಲ್ಲರಿಗೂ, welcome to Umagouda's creative world. ನಾನಿವತ್ತು ಪನ್ನೀರ್ ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಪನ್ನೀರ್ ತುಂಬಾ ಕ್ಯಾಲ್ಶಿಯಂ ರಿಚ್ ಫುಡ್. ಇದು ಬೋನ್ ಸ್ಟ್ರೆಂತಿಗೆ ತುಂಬಾ ಹೆಲ್ಪ್ಫುಲ್. ಚಿಕ್ಕವರಿಂದ ದೊಡ್ಡವ್ರವರೆಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಮತ್ತು ಮನೇಲಿ ಯಾವುದೇ ಮಸಾಲೆ ಯೂಸ್ ಮಾಡದೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮನೇಲೇ ಇರೋ ಎಲ್ಲ ಪದಾರ್ಥಗಳನ್ನ ಯೂಸ್ ಮಾಡಿ ಹೇಗೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಈ ಪನ್ನೀರ್ ಪಲ್ಯನ ಮಾಡೋಕ್ಕೆ ಬೇಕಾಗಿರೋದು ಫಸ್ಟು ಪನ್ನೀರನ್ನ ತೊಗೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಹಣ್ಣಾಗಿರೋದು 2 ಟೊಮ್ಯಾಟೊ ತೊಗೊಂಡಿದ್ದೀನಿ, ದಪ್ಪ ಕಟ್ ಮಾಡಿದ್ದೀನಿ. ಆನಿಯನ್ ಕೂಡ 2 ತೊಗೊಂಡು ದಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸುಲ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಖಾರದ ಪುಡಿ ಬೇಕು ರುಚಿಗೆ ತಕ್ಕಷ್ಟು, ಆಮೇಲೆ ಉಪ್ಪು ಬೇಕು, ಆಮೇಲೆ 2 ಸ್ಪೂನ್ ಎಣ್ಣೆ, 1 ಸ್ಪೂನ್ ತುಪ್ಪ, ಮತ್ತು ಈ ಬೌಲ್ ಇದೆ ಅಲ್ಲ ಟೊಮೆಟೊ ತೊಗೊಂಡಿರೋದು, ಆ ಬೌಲಷ್ಟು ಹಾಲು ಬೇಕು ಅಷ್ಟೇ. ಇದು ಮಾಡೋಕ್ಕೆ ತುಂಬ ಈಸಿ ಕೂಡ ಮನೇಲೇ ಮಾಡೋದು. ಈಗ ಒಂದು ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ಗೆ 1 ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ದಪ್ಪ ಕಟ್ ಮಾಡಿರೋ ಈರುಳ್ಳಿನ ಹಾಕಿ ಚೆನ್ನಾಗಿ ಮಂದ ಉರಿಲೇ ಉರಿಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಚೆನ್ನಾಗಿ ಉರಿಬೇಕು ನೀಟಾಗಿ, ಅದು ಚೆನ್ನಾಗಿ ಬೇಯಬೇಕು. ಮತ್ತು ಬೆಳ್ಳುಳ್ಳಿ ಕೂಡ ಹಾಕಿ ಉರಿಬೇಕು. ಮತ್ತು ಟೊಮೆಟೊ ಹಾಕಿ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಒಂದು 3 ನಿಮಿಷ ಹುರ್ಕೋಬೇಕು. 3 ನಿಮಿಷ ಆದಮೇಲೆ ಸ್ಟವ್ ಆಫ್ ಮಾಡಿ ಈ ಥರ ಆಗುತ್ತೆ. ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡಿ. ಇದು ತಣ್ಣಗಾದಮೇಲೆ ಮಿಕ್ಸಿ ಜಾರ್ ತೊಗೊಂಡು ಇದಕ್ಕೆ ಹುರಿದಿರೋ ಎಲ್ಲ ಪದಾರ್ಥ ಮತ್ತು ಉಪ್ಪು, ಜೀರಿಗೆ ಮತ್ತು ಕರಿಬೇವು ಹಾಕಿದ್ದೀನಿ. ಮತ್ತು 1 ಕಪ್ಪಷ್ಟು ಹಾಲು ಹೇಳಿದ್ನಲ್ಲ, ಅದರಲ್ಲಿ ಅರ್ಧ ಕಪ್ಪು ಇದಕ್ಕೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಸಣ್ಣಗೆ ಪೇಸ್ಟ್ ಆಗಬೇಕು. ಇದು ನೀಟಾಗಿ ಗ್ರೈಂಡ್ ಆಗಬೇಕು, ಸಣ್ಣಗಾಗಬೇಕು. ಆಮೇಲೆ ನೆಕ್ಸ್ಟ್ ಇನ್ನೊಂದು ಕಡಾಯಿಗೆ ಎಣ್ಣೆ ಮತ್ತು 2 ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ರುಬ್ಕೊಂಡಿರೋ ಎಲ್ಲ ಮಸಾಲೆನ ಇದಕ್ಕೆ ಹಾಕಬೇಕು. ನೀಟಾಗಿ ಎಲ್ಲನೂ ನುಣ್ಣಗೆ ರುಬ್ಕೋಬೇಕು. ಚೆನ್ನಾಗಿ ರುಬ್ಕೊಂಡ್ರೆ ಗ್ರೇವಿ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಹಾಕಿ ಇದಕ್ಕೆ ಕೆಂಪು ಖಾರದ ಪುಡಿ, ಅರ್ಶಿಣ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಯಾಕಂದರೆ ಗ್ರೈಂಡರ್ಗೂ ಹಾಕಿದ್ದೆ, ಜಾರ್ಗೂ ಹಾಕಿದ್ದೆ ಉಪ್ಪು, ನೋಡ್ಕೊಂಡು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಈ ಥರ 5 ನಿಮಿಷ ಬೇಯೋದಕ್ಕೆ ಬಿಡಿ. 5 ನಿಮಿಷ ಆದಮೇಲೆ ಈ ಥರ ಆಗುತ್ತೆ ನಿಮಗೆ. ಎಣ್ಣೆ ಎಲ್ಲ ಮೇಲೆ ಬರುತ್ತೆ, ಆವಾಗ ಬೆಂದಿದೆ ಅಂತ ಅರ್ಥ. ಆವಾಗ ಇದಕ್ಕೆ ಪನ್ನೀರನ್ನ ಹಾಕಿ, ಕಟ್ ಮಾಡಿ ಇಟ್ಕೊಂಡಿರೋ ಪನ್ನೀರ್ ಮತ್ತು ಇದನ್ನು ಕೂಡ ನೀಟಾಗಿ ಕಲಸಿ ಇದನ್ನು ಬೇಯೋದಕ್ಕೆ ಬಿಡಿ ಒಂದು 5 ನಿಮಿಷ. ಇದನ್ನು ಮಂದ ಉರಿಲೇ ಬೇಯಿಸಬೇಕು, ಇಲ್ಲ ಅಂತಂದರೆ ಸೀದೋಗುತ್ತೆ.
ಅದಾದಮೇಲೆ 5 ನಿಮಿಷ ಆದಮೇಲೆ ಪನ್ನೀರ್ ಪಲ್ಯ ರೆಡಿಯಾಗಿರುತ್ತೆ. ಈ ಥರ ಆಗಿರುತ್ತೆ, ಎಣ್ಣೆ ಎಲ್ಲ ಮೇಲೆ ಬಂದಿರುತ್ತೆ. ಇದನ್ನು ನೀವು ಚಪಾತಿ ಜೊತೆ ತಿನ್ಬೋದು, ಮತ್ತು ಬಾಸುಮತಿ ರೈಸ್ ಮಾಡಿರ್ತಾರಲ್ಲ ಪ್ಲೇನ್ ರೈಸ್, ಅದ್ರ ಜೊತೆನೂ ತಿನ್ಬೋದು. ಇದಕ್ಕೆ ನಾನು ಯಾವುದೇ ಥರ ಮಸಾಲ ಪೌಡರ್ ಏನು ಯೂಸ್ ಮಾಡಿಲ್ಲ, ಮನೇಲಿರೋದನ್ನೇ ಯೂಸ್ ಮಾಡಿದ್ದೀನಿ ಇಂಗ್ರೀಡಿಯೆಂಟ್ಸ್ನ. Thanks for watching. Please subscribe my channel.